ನೆಲ್ಸನ್ ಮಂಡೇಲಾ ಅವರ ಹೆಸರು ನೀವು ಕೇಳಿದ್ದೀರಿ. ದಕ್ಷಿಣ ಆಫ್ರಿಕಾದ ಪಿತಾಮಹ ಅಂತ ಅವ್ರನ್ನ ಕರೀತಾರೆ. ಭಾರತ ರತ್ನ ಪ್ರಶಸ್ತಿ ಕೂಡ ಅವರಿಗೆ ಸಿಕ್ಕಿದೆ. ನಿಮಗೆ ಗೊತ್ತಿರಬೇಕು, ಉದ್ದೇಶಪೂರ್ವಕವಾಗಿ ಅವರನ್ನು ಅವಮಾನಿಸಿ, ಅವರ ಆತ್ಮಸ್ಥೈರ್ಯವನ್ನ ಕುಂದಿಸಿ, ಅವರಿಂದ ಆಗಬಹುದಾದ ಎಲ್ಲ ಒಳ್ಳೆಯ ಕೆಲಸಗಳಿಗೆ ಅಡಚಣೆ ಹಾಕಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ 27 ವರ್ಷಗಳ ಕಾಲ ಅವರನ್ನ ಸೆರೆಮನೆಯಲ್ಲಿ ಬಂಧಿಸಿಟ್ಟಿರ್ತಾರೆ. 27 ವರ್ಷಗಳ ಕಾಲ ಸೆರೆಮನೆ ವಾಸವನ್ನು ಅನುಭವಿಸಿದ ನೆಲ್ಸನ್ ಮಂಡೇಲಾ ಒಂದೇ ಒಂದು ದಿನ, ಒಂದೇ ಒಂದು ಸಾರಿ, ಒಂದೇ ಒಂದು ಕ್ಷಣನೂ ಕೂಡ ತಮ್ಮ ಒಳಗಡೆ ಇದ್ದಂಥ ಸಕಾರಾತ್ಮಕ ಆಲೋಚನೆಯನ್ನ ಸಾಯೋದಕ್ಕೆ ಬಿಡೋದಿಲ್ಲ. ಆದ್ದರಿಂದಲೇ ನೆಲ್ಸನ್ ಮಂಡೇಲಾ ಇವತ್ತು ವರ್ಲ್ಡ್ ಹೀರೋ ಆಗಿದ್ದಾರೆ. ನಿಮಗೆ ಗೊತ್ತಾ, ನೆಲ್ಸನ್ ಮಂಡೇಲಾ ಅವರಿಗೆ ಜೈಲಿನಲ್ಲಿ ರೂಬೆನ್ ದ್ವೀಪದಲ್ಲಿ 18 ವರ್ಷಗಳ ಕಾಲ ಇದ್ದಾಗ ಎಂಥ ಪರಿಸ್ಥಿತಿ ಇತ್ತು ಅಂದರೆ, ಪ್ರಾಣಿಗಳು ತಿನ್ನೋದಕ್ಕೆ ಯೋಗ್ಯ ಇಲ್ಲ ಅಂಥ ಆಹಾರವನ್ನು ನೆಲ್ಸನ್ ಮಂಡೇಲಾ ಅವರಿಗೆ ಕೊಡ್ತಿದ್ರು. ತುಂಬಾ ಕೀಳು ಮಟ್ಟದ ಆಹಾರವನ್ನು ಕೊಡ್ತಿದ್ರು. ಯಾವಾಗಲಾದರೂ ಅವ್ರ ಪತ್ನಿಯಿಂದ, ಅವ್ರ ಮಕ್ಕಳಿಂದ ಪತ್ರ ಬಂದರೆ ಜೈಲಿನ ಅಧಿಕಾರಿಗಳು ತಪ್ಪಿಯೂ ಅದನ್ನು ನೆಲ್ಸನ್ ಮಂಡೇಲಾ ಅವರಿಗೆ ಕೊಡ್ತಿರ್ಲಿಲ್ವಂತೆ. ಅಪ್ಪಿ ತಪ್ಪಿ ಇವರು ಪತ್ನಿ ಮಕ್ಕಳ ಪತ್ರ ಓದಿ ಮತ್ತೆ ಇವರು ಸಕಾರಾತ್ಮಕ ಆಲೋಚನೆಯನ್ನು ಮಾಡಿ ಯಾರು, ಹೋರಾಟದ ಸ್ವರೂಪವನ್ನು ಬದಲಿ ಮಾಡಿ ಯಾರು ಅಂತ ಅವರಿಗೆ ಪತ್ರಗಳನ್ನೇ ಕೊಡ್ತಿರ್ಲಿಲ್ವಂತೆ. ದುರ್ದೈವ ಅಂದ್ರೆ ಅವರ ಹಿರಿಯ ಮಗ ಕಾರು ಅಪಘಾತದಲ್ಲಿ ಪ್ರಾಣವನ್ನು ಕಳ್ಕೊಂಡಾಗ ಹಿರಿಯ ಮಗನ ಅಂತ್ಯಕ್ರಿಯೆಗೆ ಹೋಗೋದಕ್ಕೆ ನೆಲ್ಸನ್ ಮಂಡೇಲಾ ಅವರಿಗೆ ಅವಕಾಶವನ್ನೇ ಕೊಡಲಿಲ್ವಂತೆ. ನೆಲ್ಸನ್ ಮಂಡೇಲಾ ಅವರಿಗೆ ವಾಸ ಮಾಡೋದಕ್ಕೆ ಕೊಟ್ಟ ಪುಟ್ಟ ಕೊಠಡಿ ಎಷ್ಟು ಸಣ್ಣದಿತ್ತು ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಎದೆ ಸಗಿಸಿ ನಿಲ್ಲೋದಕ್ಕೆ ನೆಲ್ಸನ್ ಮಂಡೇಲಾ ಅವರಿಗೆ ಅವಕಾಶ ಇರಲಿಲ್ಲವಂತೆ. ಅಂಥ ಚಳಿಯಿಂದ ಕೂಡಿದ್ದ ಆ ದ್ವೀಪದೊಳಗಡೆ ಪೂರ್ಣ ಶರೀರ ಮುಚ್ಚೋ ಹಾಗೆ ಬಟ್ಟೆ ಹಾಕೊಳ್ಳೋದಕ್ಕೆ ನೆಲ್ಸನ್ ಮಂಡೇಲಾ ಅವರಿಗೆ ಅವಕಾಶ ಕೊಟ್ಟಿರಲಿಲ್ವಂತೆ. ನೆಲ್ಸನ್ ಮಂಡೇಲಾ ಅವರು ಸ್ನಾನ ಮಾಡೋ ಕಾಲಕ್ಕೆ ಅವರ ಮುಂದೆಗಡೆ ಗಾರ್ಡ್ಸ್ ನಿಂತು ನೋಡ್ತಿದ್ರಂತೆ. ಒಮ್ಮೆ ನೆಲ್ಸನ್ ಮಂಡೇಲಾ ಅವರನ್ನ ಅವರು ಇದ್ದ ಜೈಲಿನಲ್ಲಿ ಕಣಿವೆಯ ಪಕ್ಕದಲ್ಲಿ ಒಂದು ಗೋರಿ ತೆಗೆಯೋದಕ್ಕೆ ಹಚ್ಚಿದ್ರಂತೆ, ಕೆಲಸ ಮಾಡೋದಕ್ಕೆ ಹಚ್ಚಿದ್ರಂತೆ. ಆ ಗೋರಿ ತೆಗೆಯೋ ಕಾಲಕ್ಕಾಗಿ ಕ್ಷೀಣ ಆಗುತ್ತೆ, ಇಗೋ ಡಿಪ್ರೆಷನ್ ಆಗುತ್ತೆ ಅಂತ ಅವರು ಅಪೇಕ್ಷೆಯನ್ನು ಪಟ್ಟಿದ್ರಂತೆ. ಇಗೋ ಡಿಪ್ರೆಷನ್ ಅಂದ್ರೆ ಏನ್ ಗೊತ್ತಾ? ಯಾವಾಗ ನಮ್ಮ ಇಚ್ಛಾಶಕ್ತಿ ಕ್ಷೀಣ ಆಗುತ್ತೋ ಆವಾಗ ನಮ್ಮ ಪ್ರಯತ್ನದ ಪ್ರಮಾಣ ಹೀನ ಆಗ್ತಾ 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 ಬರುತ್ತೆ. ಒಂದು ಸರಿ ನಮ್ಮ ಇಚ್ಛಾಶಕ್ತಿ ಕಡಿಮೆ ಆಯಿತು ಅಂದ್ರೆ, ಗುರಿಯ ಕಡೆಗಿನ ಗಮನ ಡಿವಿಯೇಟ್ ಆಯಿತು ಅಂದ್ರೆ, ಗೆಲ್ಲಬೇಕು ಅನ್ನೋ ವಾಂಛೆ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಯಿತು ಅಂದ್ರೆ ನಮ್ಮ ಮನಸ್ಥಿತಿ ಅಲ್ಲೋಲ ಕಲ್ಲೋಲ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇಲ್ಲ ಸಲ್ಲದನ್ನೆಲ್ಲ ಆಲೋಚನೆ ಮಾಡಿ ಗೆಲ್ಲೋದಕ್ಕೆ ಶಕ್ತಿ ಸಾಮರ್ಥ್ಯ ಇದ್ರೂ ಕೂಡ ನಾವು ಸೋಲೋದಕ್ಕೆ ಅದು ಪ್ರೇರಣೆ ಆಗುತ್ತೆ. ಅದಕ್ಕೆ ಜೈಲಿನ ಅಧಿಕಾರಿಗಳೆಲ್ಲ ಸೇರಿ ನೆಲ್ಸನ್ ಮಂಡೇಲಾ ಅವರಿಗೆ ಒಂದು ಪುಟ್ಟ ಗೋರಿನ ತೆಗೆಯೋದಕ್ಕೆ ಹಚ್ಚಿದ್ರಂತೆ. ಗೋರಿ ಎಲ್ಲ ತೆಗೆದಾದ್ಮೇಲೆ ಅಧಿಕಾರಿಗಳು ಹೇಳಿದ್ರಂತೆ, ಆ ಗೋರಿ ಒಳಗಡೆ ಇಳಿ, ನೆಲ್ಸನ್ ಮಂಡೇಲಾ ಅವರು ಗೋರಿಯೊಳಗಡೆ ಇಳಿದ್ರಂತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ತಾವೇ ಸ್ವತಃ ತೆಗೆದ ಗೋರಿಯ ಒಳಗಡೆ ನೆಲ್ಸನ್ ಮಂಡೇಲಾ ಇಳಿದ ಮೇಲೆ ಮೇಲ್ಗಡೆ ನಿಂತ ಅಧಿಕಾರಿಗಳು ಮಾಡಿದ ಕ್ರೂರ ಹೀನ ಕೆಲಸ ಏನು ಅಂದ್ರೆ, ನೆಲ್ಸನ್ ಮಂಡೇಲಾ ಅವರು ಅಸಹ್ಯ ಪಟ್ಕೊಂಡು ತಾವು ಮಾಡುವ ಕಾರ್ಯದಿಂದ ಹಿಂದೆ ಸರಿಬೇಕು ಅನ್ನೋ ಕಾರಣಕ್ಕಾಗಿ ಅವರ ಮೇಲೆ ಮೂತ್ರ ವಿಸರ್ಜನೆಯನ್ನು ಮಾಡಿದ್ರಂತೆ. 27 ವರ್ಷಗಳ ಕಾಲ ನಿರಂತರವಾಗಿ ಇಂಥ ಹೀನ ಕೃತ್ಯಗಳನ್ನು ಎದುರಿಸಿಯೂ ತಮ್ಮ ಎದೆಯ ಒಳಗಡೆ ಪಾಸಿಟಿವ್ ಆಟಿಟ್ಯೂಡ್ ಅನ್ನು ಇಟ್ಟುಕೊಂಡ ಕಾರಣವೇ ನೆಲ್ಸನ್ ಮಂಡೇಲಾ ಜಗತ್ತಿನ ಅತ್ಯಂತ ಪ್ರಭಾವಿ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಯಿತು. ಇಲ್ಲದೇ ಇದ್ರೆ ಮುಂದಿನವರು ಚಪ್ಪಾಳೆ ಹೊಡೆದ್ರು ಅಂತ ಹಿಂದಿನವರು ಹೊಡೆದ್ರು, ಅಥವಾ ಹೊಡಿಬೇಕು ಅಂತ ಹೊಡೆದ್ರು. ಈಗ ಮುಂದೆ ಕೂತವರು ಒಂದು ಇಬ್ಬರು ಹಿರಿಯರು ಚಪ್ಪಾಳೆ ಹೊಡೆದ್ರು, ಅವಾಗ ಹಿಂದಿನವರು ಎಲ್ಲ ಚಪ್ಪಾಳೆ ಹೊಡೆದ್ರು. ನಮ್ಮ ಪರಿಸ್ಥಿತಿನೂ ಹೀಗೆ ಇರ್ತದೆ. ಯಾರಾದರೂ ಏನಾದರೂ ಮಾಡಲಿ ಹೇಳು, ಆಮೇಲೆ ನಾವು ಮಾಡಿದರೆ ಆಯಿತು ಅಂತ. ಹೀಗೆ 10ರ ಪೈಕಿ 11 ಪರಿಸಿ ಪೈಕಿ ಗೋವಿಂದ ಅಂದವ್ರು ಎಂದೂ ಗೆದ್ದದ್ದು ಉದಾಹರಣೆ ಜಗತ್ತಿನಲ್ಲಿ ಇಲ್ಲ. ಅವರು ಚಪ್ಪಾಳೆ ಹೊಡೆದ್ರು ಅಂತ ನಾವು ಚಪ್ಪಾಳೆ ಹೊಡೆದ್ರೆ ಅವ್ರು ಹೊಡೆದಿದ್ದಕ್ಕೆ ಹೊಡೆದಿರ್ತೇವೆ ವಿನಃ ಯಾರೋ ಹೇಳಿದ್ದ ಅರ್ಥ ಆಗಿದೆ ಅಂತ ಯಾರೂ ಚಪ್ಪಾಳೆ ಹೊಡೆದಿರೋದಿಲ್ಲ ಅಲ್ಲ. ಇನ್ನೊಂದ್ಸರಿ ಹೇಳ್ತೇನೆ, ಕೇಳಿಸ್ಕೊಳ್ಳಿ. 27 ವರ್ಷಗಳ ಕಾಲ ನಿತ್ಯವೂ ನಿರಂತರವಾಗಿ ಬರ್ಬರವಾದ ಕ್ರೂರ ಹಿಂಸಾತ್ಮಕ ಆಚರಣೆಗಳ ಹೊರತಾಗಿಯೂ ನೆಲ್ಸನ್ ಮಂಡೇಲಾ ಜೈಲಿನಿಂದ ಹೊರಗಡೆ ಬರಬೇಕಾದ್ರೆ ಹೇಳಿದ ಒಂದೇ ಒಂದು ಮಾತು ಅಂದ್ರೆ, ಆ ಭಗವಂತ 27 ವರ್ಷಗಳ ಕಾಲ ಬೇರೆ ಬೇರೆ ಪಾಠಗಳನ್ನು ಕಲಿಯೋದಕ್ಕೆ ನನಗೆ ಅವಕಾಶ ಕೊಟ್ಟ ಮತ್ತು ನನ್ನ ಕನಸುಗಳನ್ನು ವಿಸ್ತಾರ ಮಾಡಿಕೊಳ್ಳೋದಕ್ಕೆ ನನಗೆ ಅವಕಾಶ ಕೊಟ್ಟ. ನಾನೇನಾದರೂ ಜೀವನದಲ್ಲಿ ದೊಡ್ಡವನಾದರೆ ಈ ತಪ್ಪುಗಳು ಮತ್ತು ಹಿಂಸಾತ್ಮಕ ಆಚರಣೆಗಳಿಂದ ಕಲಿತ ಪಾಠಗಳೇ ಕಾರಣ ಅಂತ ನೆಲ್ಸನ್ ಮಂಡೇಲಾ ಅವರು ಹೇಳ್ತಾರೆ. ಎಂಥ ಮನಸ್ಥಿತಿ!